ಬೇರೆ ಬೇರೆ ರಾಜ್ಯದಲ್ಲಿ ಬಹಳ ಕ್ರಿಟಿಕಲ್ ಪ್ಲೇಸ್ಗಳಲ್ಲಿ ಅವರು ಕೆಲಸಗಳನ್ನು ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನಮಗೆ, ನಮ್ಮ ತಾಲೂಕಿಗೆ ಹೆಮ್ಮೆ ತರುವಂಥ ವಿಷಯ ಇದು. ಇನ್ನು 23 ವರ್ಷ ಸೇವೆ ಸಲ್ಲಿಸಿ ದೇಶ ಸೇವೆಗಾಗಿ ದುಡಿದು ಇವತ್ತು ನಮ್ಮ ತಾಯ್ನಾಡಿಗೆ, ಅಂದರೆ ನಮ್ಮ ಸಿದ್ದಾಪುರ ತಾಲೂಕಿಗೆ ಬಂದಿದ್ದಾರೆ. ನಾವು ಆತ್ಮೀಯವಾಗಿ ಅವರನ್ನು ನಾವು ಇಲ್ಲೇ ಸ್ವಾಗತವನ್ನು ಎಲ್ಲರೂ ನಾವೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಬಹಳ ಖುಷಿದಾಯಕ ಕೆಲಸ. ಅವರು ಮತ್ತು ಅವರ ಕುಟುಂಬದವರು ಸಹಿತ ಇನ್ಮೇಲೆ ಅವ್ರ ಮನೆಯವರೊಂದಿಗೆ ಬಹಳ ಚೆನ್ನಾಗಿ ಕುಟುಂಬ ಜೀವನ ಮಾಡಿ ನಿವೃತ್ತಿ ಜೀವನ ಅವ್ರದ್ದು ಬಹಳಷ್ಟು ಚೆನ್ನಾಗಾಗಲಿ. ಹೇಳಲಿಕ್ಕಾಗೋದಿಲ್ಲ, ಅವರಿಗೆ ಒಂದು ಮನೋಬಲ ಇರ್ತದೆ, ಮತ್ತೆ ನಾನು ಸೇನೆಗೆ ಹೋಗೋಣ ಅಂತ ಹೇಳಿ. ಈಗ ಸಾಕಷ್ಟು ನಿವೃತ್ತಿ ಆದಂಥ ಸೇನೆ ಅಧಿಕಾರಿಗಳನ್ನು ನಾನು ನೋಡ್ತಾ ಇದ್ದೀನಿ. ನಿಜವಾಗ್ಲೂ ಕೂಡ ಒಂದು ಆಕ್ಸಿಡೆಂಟ್ನಲ್ಲಿ ಅಥವಾ ಏನೋ ಒಂದು ಯುದ್ಧದಲ್ಲಿ ಒಂದು ಕಾಲು ಸಹಿತ ಕಳ್ಕೊಂಡ್ರು ಸಹಿತ ಸರ್ ನಾನು ಹೋಗ್ತೀನಿ ಬಿಡುದಿಲ್ಲ ಅಂತೇಳಿ ಪತ್ರಿಕೆಗಳಲ್ಲಿ ಓದಿದ್ದು ಉದಾಹರಣೆ ಇರ್ತದೆ. ಅವರಿಗೆ ದೇಶ ಸೇವೆ ಒಂದು ಬಿಟ್ಟರೆ ಬೇರೆ ಅವ್ರಿಗೆ ಯಾವುದೂ ಯೋಚನೆ ಬರುವುದಿಲ್ಲ. ನಾವು ದಿನ ಬೆಳಗರಿದ್ರೆ ಒಂದು ಸಣ್ಣ ಪುಟ್ಟ ಒಂದು ಕೂಟಿಗೆ ನಾವು ಜಾಗಕ್ಕಾಗಿ ಗುದ್ದಾಡ್ತಾ ಇರ್ತೀವಿ. ಒಳಗಡೆ ಅವ್ರಿಗೆ ಏನು ಗೊತ್ತಿರುವುದಿಲ್ಲ. ಅದಕ್ಕೆ ನಾನು ನಿಮ್ಮಲ್ಲೇ ಜನರಲ್ಲಿ ಎಲ್ಲ ನಮ್ಮ ಹಿರಿಯರಲ್ಲಿ, ಸಿದ್ದಾಪುರ ಹಿರಿಯರಲ್ಲಿ ನಾನು ಒಂದು ವಿನಂತಿ ಮಾಡ್ಕೊಳ್ತೀನಿ. ಯಾವುದೇ ವಿಷಯ ಬರಲಿ, ನಮ್ಮ ನಿವೃತ್ತ ಯೋಧರಿಗೆ, ನೀವು ಎಕ್ಸ್ ಸರ್ವಿಸ್ ಮನ್ ಇವರು ಬಂದಿರ್ತಾರಲ್ಲ ಅಂಥವ್ರು ಎಲ್ಲರಿಗೂ ನೀವು ಕೈ ಜೋಡಿಸಿ ಸಹಕಾರ ಕೊಡ್ಬೇಕು. ಯಾಕಂದ್ರೆ ಇಲ್ಲಿದವ್ರಿಗೆ ಏನು ಕುಟುಂಬದವರಿಗೆ ಮತ್ತು ಅವರಿಗೆ ಶುಭ ಹಾರೈಸಿ ನಾನು ತಾಲೂಕು ಆಡಳಿತದಿಂದ ಅವರಿಗೆ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ತಮಗೆಲ್ಲರಿಗೂ ನಮಸ್ಕಾರ. ಇಂದು ನಮ್ಮ ಭಾವನವರು ಇಂಡಿಯನ್ ಟಿಬೆಟಿಯನ್ ಬಾರ್ಡಲ್ಲಿ 23 ವರ್ಷ ಸೇವೆ ಸಲ್ಲಿಸಿ ಸಾಹೇಬರು, ಕೊಟ್ಟಿದ್ದಾರೆ ಸಾಹೇಬರು ತಮ್ಮ ಬಿಡುವು ಮಾಡಿಕೊಂಡು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸಾರಿಯವರಿಗೆ ತುಂಬ ಧನ್ಯವಾದ. ನೀಲಕಂಠ ನಾಯ್ಕರವರು ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದಾರೆ. ತಮಗೆಲ್ಲರಿಗೂ ಆದರದ ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿ ಮುಂದೆ ನಮ್ಮ ಕಾರ್ಯಕ್ರಮಕ್ಕೆ ತಾವೆಲ್ಲ ಅನುವು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ.
ನಾನು 23 ವರ್ಷ ITBP ಅಂದರೆ ಇಂಡೋ ಟಿಬೆಟಿಯನ್ ಬಾರ್ಡರ್ ಪೊಲೀಸ್ ಫೋರ್ಸ್ನಲ್ಲಿ ಸೇವೆ ಸಲ್ಲಿಸಿ ಕಾರ್ಯನಿರ್ವಹಿಸಿದ್ದೀನಿ. ನಿಮ್ಮೆಲ್ಲರ ಸಹಕಾರ ಮತ್ತು ನಿಮ್ಮ ಎಲ್ಲ ಒಂದು ಗೌರವಕ್ಕೆ ನನ್ನ ತುಂಬ ತುಂಬ ಧನ್ಯವಾದಗಳು. ಬಾಕಿ ಎಲ್ಲ ಯುವಕರು ಮತ್ತು ಇವರೆಲ್ಲ ಕೇಳ್ತಾ ಇದ್ದೀನಿ, ಪೇರೆಂಟ್ಸ್ಗೆ ಹೇಳ್ತಾ ಇದ್ದೀನಿ, ದೇಶ ಸೇವೆಗಾಗಿ ಮಕ್ಕಳನ್ನು ಪ್ರೋತ್ಸಾಹಿಸಿ ಮತ್ತು ಮಕ್ಕಳಲ್ಲಿ ಒಂದು ದೇಶ ಪ್ರೇಮವನ್ನು ಬೆಳೆಸಿ ಮುಂದೆ ನಮ್ಮ ದೇಶಕ್ಕಾಗಿ ಸೇವೆ ಸಲ್ಲಿಸುವ ಒಂದು ಮಾರ್ಗವನ್ನು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.